ಕೆ.ಪಿ. ಮಗೆಣ್ಣವರ್ ಅವರ ಎಪ್ಪತ್ತೇಳನೇ ಹುಟ್ಟುಹಬ್ಬ ಸಂಭ್ರಮದಿಂದ ಆಚರಣೆ, ವಿವಿಧ ಕಾರ್ಯಕ್ರಮಗಳ ಆಯೋಜನೆ. ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದ ಸುಪುತ್ರರು, ಮಾಜಿ ಶಾಸಕರು, ಶಿರಗುಪ್ಪಿ ಸಕ್ಕರೆ ಕಾರ್ಖಾನೆಯ ಪ್ರವರ್ತಕರು ಶ್ರೀ ಕೆ.ಪಿ. ಮಗೆಣ್ಣವರ್ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಸಂಸ್ಥಾಪಕರಾದ ಕಲ್ಲಪ್ಪಣ್ಣ ಪಾರಿಸ ಮಗೆಣ್ಣವರ್ ಅವರ ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಿಸಿ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾದರಿಯಾದರು. ಹುಟ್ಟುಹಬ್ಬದ ನಿಮಿತ್ತವಾಗಿ ಕಲ್ಲಪ್ಪಣ್ಣ ಮಗೆಣ್ಣವರ್ ಹುಟ್ಟುಹಬ್ಬ ಆಚರಣಾ ಸಮಿತಿ, ಶ್ರೀ ಕೆ.ಪಿ. ಮಗೆಣ್ಣವರ್ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿ, ಶಿರಗುಪ್ಪಿ ಶುಗರ್ ವರ್ಕ್ಸ್, ಕೆ.ಪಿ. ಮಗೆಣ್ಣವರ್ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಕಲ್ಲಪ್ಪಣ್ಣ ಅಭಿಮಾನಿ ಬಳಗದ ಸಹಯೋಗದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು, ಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಗಳ ವಿತರಣೆ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಲಕ್ಷ್ಮೀ ಸಹಕಾರಿಯ ಅಧ್ಯಕ್ಷ ಸತೀಶ್ ಮಗೆಣ್ಣವರ್, ಡಾಕ್ಟರ್ ವಿಜಯ್ ಉಪಾಧ್ಯೆ, ಡಾಕ್ಟರ್ ರಮೇಶ್ ಕಿಚಡೆ ಇವರು ಉದ್ಘಾಟಿಸಿದರು. ಅಥಣಿ ಬ್ಲಡ್ ಸೆಂಟರ್ನ ಸಿಬ್ಬಂದಿ ವರ್ಗದವರು ಸೇರಿದಂತೆ ಕಲ್ಲಪ್ಪಣ್ಣ ಮಗೆಣ್ಣವರ್ ಅವರ ಉಪಸ್ಥಿತಿಯಲ್ಲಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ರಕ್ತದಾನ ಶಿಬಿರದಲ್ಲಿ ನೂರಾರು ಕಲ್ಲಪ್ಪಣ್ಣ ಮಗೆಣ್ಣವರ್ ಅಭಿಮಾನಿಗಳು ರಕ್ತದಾನ ಮಾಡಿದರು. ರಕ್ತದಾನ ಮಾಡಿದವರಿಗೆ ಸನ್ಮಾನಿಸಿ ಪುರಸ್ಕರಿಸಲಾಯಿತು. ಈ ವೇಳೆ ದತ್ತ ಸಕ್ಕರೆ ಕಾರ್ಖಾನೆಗೆ ನೂತನ ಸದಸ್ಯರಾಗಿ ಆಯ್ಕೆಗೊಂಡಿರುವ ಅರುಣ್ ದೇಸಾಯಿ, ಗಣೇಶ್ವಾಡಿಯ ವಿಶ್ವನಾಥ್ ಮಾನೆ, ಮಾಂಜ್ರಿಯ ಅಮರ್ ಯಾದವ್, ಕಾಗವಾಡದ ಜ್ಯೋತಿಕುಮಾರ್ ಪಾಟೀಲ್, ಭೋಜನ್ ಅಪ್ಪಾಸಾಹೇಬ್ ಪಾಟೀಲ್ ಇವರನ್ನು ಮತ್ತು ಆದರ್ಶ ಶಿಕ್ಷಕ ಕೆಎಸ್ ಘಾಲ್ವಾಡೆ, ಲಗಮಣ್ಣ ಜುಗುಳೆ, ಸುರೇಖಾ ಪಾಟೀಲ್, ಆದಿನಾಥ್ ತಮದಡ್ಡಿ, ಸಿಎ ಅನಿಲ್ ರಾಹುಲ್ ಶಹಾ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಬೆಳಗ್ಗೆ ಕೆಪಿ ಮಗೆಣ್ಣವರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಸಿ ನೆಟ್ಟು ವಿದ್ಯಾರ್ಥಿಗಳ ಉಪಸ್ಥಿತಿಯಲ್ಲಿ ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಕುಟುಂಬದ ಸಂಸಾರ ಬರ್ತಕ್ಕಂಥದ್ದು.
ಈ ವೇಳೆ ಮಾಜಿ ಶಾಸಕ ಮೋಹನ್ ಶಹಾ, ಕಲ್ಲಪ್ಪಣ್ಣ ಮಗೆಣ್ಣವರ್, ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಶ್ರೀಗಳು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಆಮೇಲೆ ಬಹಳ ಚಲೋ ಹೆಸರು ಬರ್ಬೇಕಾದ್ರೆ ಅದು ಆತ್ಮದಿಂದ ಬರ್ತದೆ. ಆತ್ಮದ ಪುಣ್ಯದ ಹೆಸರು ಬರ್ತಕ್ಕಂಥದ್ದು. ಅಂತ ಹೆಸರು ಕಲ್ಲಪ್ಪನ ಇವತ್ತು ಪಡ್ಕೊಂಡಾರಂದ್ರ ಅದು ಆತ್ಮ ಪುಣ್ಯ ಅಂತಕ್ಕಂಥದ್ದು. ಇವತ್ತು ನೋಡಿ, ಸಣ್ಣ ಊರಾಗ ಹುಟ್ಟ್ಯಾರ ಅವ್ರು, ಮಾಂಜ್ರಿ ಅಂತಕ್ಕಂಥ ಊರ ಸಣ್ಣದಿತ್ತು. ಆದ್ರೆ ಇವತ್ತು ಇಡೀ ಅವರು ಶಾಸಕರಾಗಿ ಸಹಕಾರ ರಂಗದ ಕೆಲಸ ಮಾಡಿ, ಶಿಕ್ಷಣ ಸಂಸ್ಥೆ ಕಟ್ಟಿ, ಸಕ್ಕರೆ ಫ್ಯಾಕ್ಟರಿ ಕಟ್ಟಿ ಇವತ್ತು ದೊಡ್ಡ ಹೆಸರು ಮಾಡ್ಲಿಕ್ಕೆ ಕಾರಣ ಅಂದ್ರೆ ಅದಿರ್ತಕ್ಕಂತಹ ತಂದೆ ತಾಯಿ ಆಶೀರ್ವಾದ, ಆಮೇಲೆ ಅವರ ಇರ್ತಕ್ಕಂಥ ಧೈರ್ಯ, ಆತ್ಮ ಪುಣ್ಯ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ. ಹಣಬಲ, ಧನಬಲ ಇವೆಲ್ಲ ಬಲಕ್ಕಿಂತ ಆತ್ಮಬಲ ಅನ್ನೋದು ಬಹಳ ಶ್ರೇಷ್ಠವಾಗಿರ್ತದೆ ಅಂತ ಆತ್ಮ ಹೊಂದಿರ್ತಕ್ಕಂಥವ್ರು ಕಲ್ಲಪ್ಪನ ಮಗನವರು ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ಇವತ್ತು ಸಹಕಾರಿ ಕ್ಷೇತ್ರ ಬಹಳಷ್ಟು ಬೆಳೆದಿರ್ತಕ್ಕಂಥದ್ದು. ಅದರಲ್ಲಿ ಇವತ್ತು ಮಗನವರು ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಸ್ಥೆ ಮೂವತ್ತೈದು ವರ್ಷಗಳವರೆಗೆ ಬಹಳಷ್ಟು ರೈತರಿಗೆ ಸಾಲವನ್ನ ಕೊಟ್ಟಿರ್ತಕ್ಕಂಥದ್ದು. ಬಹಳಷ್ಟು ಜನ ಎಫ್ ಡಿ ಮಾಡಿದ, ಕೇಳಿದ್ರೆ ಎಷ್ಟು ರೊಕ್ಕ ಐತ್ರಿ ನಿಮ್ಮದು ಅಂತ ಹೇಳಿ ಮುನ್ನೂರು ಕೋಟಿ ರೂಪಾಯಿ. ಇಷ್ಟು ದೊಡ್ಡ ಮೂವತ್ತು ಶಾಖೆ ಹೊಂದಿರತಕ್ಕಂಥದ್ದು ಮುನ್ನೂರು ಕೋಟಿ ರೂಪಾಯಿ ಎಫ್ ಡಿ ಹೊಂದಿರತಕ್ಕಂಥ ಸಂಸ್ಥೆ ಲಕ್ಷ್ಮೀ ಕ್ರೆಡಿಟ್ ಸೌಹಾರ್ದ ಸೊಸೈಟಿ.
ಒಬ್ಬರ ಮಾತಾಡ್ತಾ ಮಾತಾಡ್ತಾ ಹಂಗ ಮಾತಾಡ್ಕೊತ ಹೋದ್ರು. ಒಂದ್ ತಾಸು ಎರಡ್ ತಾಸು ಮಾತಾಡಿದ್ರು. ಮುಂದೆ ಕೂತಂತವ್ರು ಸಾಧಾರಣವಾಗಿ ಒಂದು ಎಪ್ಪತ್ ಎಂಬತ್ತು ಟಕ್ಕೆ ಜನರು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತವ್ರು ಹೋಗ್ಬಿಟ್ರು.
ಮುಂದೊಂದು ಎನ್ಸಿ ಒಂದು ಹತ್ತು ಹನ್ನೆರಡು ಜನರು ಅಷ್ಟೇ ಕೂತಿದ್ರು. ಅದ್ರೊಳಗಿನವರು ಮತ್ತೊಂದ್ ಎರಡು ಮೂರು ಮಂದಿ ಸ್ವಲ್ಪ ಆದ್ರು, ಮುಂದೆ ಐದಾರು ಮಂದಿ ಅಷ್ಟ ಉಳಿದ್ರು. ಭಾಷಣ ಮಾಡಿದವ್ರು ಏನ್ ಹೇಳಿದ್ರಂದ್ರೆ, ಏನ್ ಅಡ್ಡಿ ಇಲ್ಲ, ಅವರೆಲ್ಲ ಹೋದ್ರು ಏನ್ ಅಡ್ಡಿ ಇಲ್ಲ, ನೀವು ನಾಲ್ಕು ಐದು ಮಂದಿ ನೀವೇನ್ ಕೂತಿದ್ದೀರಿ, ಇವ್ರಿಗೆ ಯಾಕಾಗಬಾರ್ದು ನಾ ಹೇಳೋದು ಪಟಾಶಿತ್ ಅಂತ ಹೇಳೋರು ಕೂತಿದ್ದೀರಿ ನೀವು, ನಿಮಗೆ ನಾನು ಆಹ್ವಾನ ಮಾಡುತ್ತೇನೆ ಅಂತ ಹೇಳಿ. ಅವಾಗ ಅದ್ರೊಳಗೆ ನಾವು ಒಬ್ಬ ಎದ್ದು ನಿಂತು ಹೇಳಿದ, ನಿಮ್ಮ ಭಾಷಣ ಕೇಳಲಿಕ್ಕೆ ನಾವು ಕೂತಿಲ್ರಿ, ಕೆಳಗೇನು ಹಾಸಿದಾರ ನೋಡ್ರಿ, ಅದು ಆ ತಟ್ಟು ಮತ್ತು ಕುರ್ಚಿ ನಂಬುದವ್ರಿಗೆ, ಅದನ್ನ ತಗೊಂಡು ಹೋಗ್ಲಿಕ್ಕೆ ನಾವು ಕೂತಿದ್ದೀವಿ. ನಿಮ್ ಭಾಷಣ ಮುಗಿಸ್ರಂದ್ರೆ ಅದನ್ನ ತಗೊಂಡು ಹೋಗ್ಲಿಕ್ಕೆ. ನಿಮ್ಗೇನ್ ಅನ್ಲಿಕ್ಕೂ ಬರುದಿಲ್ಲ, ಯಾಕಂದ್ರೆ ನಾವೆಲ್ಲ ಅತಿಥಿ ಅಂತ ಹೇಳಿ ಇಲ್ಲಿ ಮ್ಯಾಲೆ ಕೂತಿದೀವಿ. ಒಳಗ್ ಸಿಟ್ಟು ಬರ್ತದ ನಿಮಗ್, ಏನಪ್ಪ ಎಷ್ಟ್ ಮಾತಾಡ್ತಾರೆ ಇವ್ರ, ನಾವ್ ಯಾವಾಗ ಮುಗಿಯೋದು, ನಾವು ಹೋಗೋದು ಯಾವಾಗ ಅಂತ ಹೇಳಿ. ಆದ್ರೆ ನಿಮ್ಗೇನ್ ಅನ್ಲಿಕ್ಕೆ ಬರುದಿಲ್ಲ, ಹೊರಗೆ ಹೋಗುವಂತೊಳಗೆ ನೀವು ಅನ್ಕೋತ ಹೋಗ್ರಿ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ನೀವು ಅನ್ನೋದು ಬೇಡ. ಕಲ್ಲಪ್ಪಣ್ಣ ಮಗೆಣ್ಣವರ ಅವರ ಹುಟ್ಟು ಹಬ್ಬದ ದಿವಸನ ಇದು ಸೌಹಾರ್ದ ಸಹಕಾರಿ ಸಂಘದ ವಾರ್ಷಿಕ ಸರ್ವಸಾಧಾರಣ ಎರಡೂ ಒಂದೇ ದಿವಸ ಇರ್ತಾವೆ. ಹೋದ ಹತ್ತು ಹದಿನೈದು ವರ್ಷಗಳಾಯ್ತು ನಾನು ಬರ್ತಾ ಇದ್ದೇನೆ, ಪ್ರತಿ ವರ್ಷ ಬರ್ತೇನೆ. ನಮಗೆ ಹುಟ್ಟಿದ ತಾರೀಖು ಅಷ್ಟೇ ಗೊತ್ತಿರ್ತದೆ. ಹುಟ್ಟಿದ ತಾರೀಖು ನಾವು ಹೇಳ್ಬೋದು, ನಾವ್ ಯಾವಾಗ ಹುಟ್ಟಿದೀವಿ ಅನ್ನೋದು. ಆದ್ರೆ ನಾವು ಇಲ್ಲಿಂದ ಬಿಟ್ಟು ಹೋಗೋದು, ಈ ಬಾಡಿಗೆ ಮನೆಯೊಳಗೆ ಇದೀವಿ ನಾವೆಲ್ಲರೂ. ಈ ಬಾಡಿಗೆ ಮನೆಯನ್ನ ಬಿಟ್ಟು ಯಾವಾಗ ಹೋಗುದು ತಾರೀಖು ನಮ್ಗೆ ಗೊತ್ತಿಲ್ಲ, ಅದು ಭಗವಂತಗೆ ಅಷ್ಟೇ ಗೊತ್ತು. ಆದರೆ.
ಯಾರೇ, ಇವತ್ತಿನ ಒಂದು ಶುಭ ದಿನ. ಇವತ್ತು ನಾವು ಈ ಕಾರ್ಯಕ್ರಮ ಅಂದ್ರ ನಮ್ದು ಬ್ಯಾಂಕಿನ ವಾರ್ಷಿಕ ಸರ್ವಸಾಧಾರಣ ಸಭೆ. ಈ ಸಭೆಯ ನಿಮಿತ್ತವಾಗಿ ನಂದು ಹುಟ್ಟುಹಬ್ಬನೂ ಆಚರಣೆ ಮಾಡ್ತಾರೋ. ಎರಡೂ ಒಂದೇ ದಿವಸ ಮಾಡೋದ್ರಿಂದ ಈಗ ಅದರ ಇದು ಖರ್ಚು ಮಾಡೋದು ಬೇಡ ಅಂತೇಳಿ ನಮ್ಮ ಚೇರ್ಮನ್ ಆಗಲಿ ಬೋರ್ಡ್ದವ್ರು ಇದನ್ನು ಕಾಳಜಿ ತಂದಾರ. ಈ ಪ್ರಕಾರ ಈಗ ನಮ್ಮ ಹುಟ್ಟಹಬ್ಬ ಅಂದ್ರೆ ಈ ನಾವೊಬ್ಬ ಸಾಮಾನ್ಯ ಸಣ್ಣ ಕುಟುಂಬದಲ್ಲಿ, ಸಣ್ಣ ಒಕ್ಕಲ್ತನದ ಕುಟುಂಬದಲ್ಲಿ ಜನಿಸಿದವ ನಾನು. ಆದರೂ ನನ್ನ ಈ ಈ ಮಟ್ಟಕ್ಕ ಹೋದವರೆಲ್ಲ ನೀವೆಲ್ಲರೂ ಕಾರಣ. ಈ ಎಲ್ಲ ಇದ್ರಾಗ ನೀವು ಭಾಗವಹಿಸಿ ನೀವೆಲ್ಲ ಅದೇನು ಸರ್ಕಾರ ಮೊದಲು ಮಾಡ್ತಿರಲ್ಲ, ಈ ಇದಕ್ಕೆ ಹೋಗ್ತಿರಪ್ಪ ಯಾರ ಇದು ಮಾಡಕ್ ಹಲೋ, ಈ ಸರ್ಕಾರ ಮೊದಲ ಇದಕ್ಕೆ ಹೋಗ್ತಿರ್ಲಿಲ್ಲ ಯಾಕ ಈ.
ಈ ವೇಳೆ ಅಥಣಿಯ ಮಾಜಿ ಶಾಸಕ ಶಹಜಾನ್ ಡೋಂಗರ್ಗಾಂವ್, ಲಕ್ಷ್ಮೀ ಸಹಕಾರಿಯ ಅಧ್ಯಕ್ಷ ಸತೀಶ್ ಮಗ್ಗೆನ್ನವರ್, ಉಪಾಧ್ಯಕ್ಷ ಸದಾಶಿವ ಮಿರ್ಜಿ, ನಿರ್ದೇಶಕರಾದ ಜಿನ್ನಪ್ಪಣ್ಣ ಶೇಡ್ಬಾಳೆ, ಅಶೋಕ್ ದೇಸಾಯಿ, ಭೀಮು ಬೋಲೆ, ನೇಮಿನಾಥ್ ಪಟ್ಟಣಕುಡೆ, ಅಪ್ಪಾಸಾಹೇಬ್ ಜಮದಾಡೆ, ಸಂಜಯ್ ಪಾಟೀಲ್, ಸುಭಾಷ್ ಮಗ್ಗೆನ್ನವರ್, ಸೂರ್ಗೌಂಡ ಪಾಟೀಲ್, ವಿಲಾಸ್ ಚೌಹಾಣ್, ಇಲಿಯಾಸ್ ಮುಲ್ಲಾ, ದತ್ತು ಬಾನೆ, ಬೇಬಿತಾಯಿ ಕೋಟಿವಾಲೆ, ಸರಿತಾ ಮಂಗಸೂಳೆ, ಸಿಒ ಸಾಗರ್ ಮಂಗಸೂಳೆ, ಮುಖ್ಯ ವ್ಯವಸ್ಥಾಪಕ ಪ್ರದೀಪ್ ಮಗ್ಗೆನ್ನವರ್ ಸೇರಿದಂತೆ ಶಾಖೆಗಳ ಸಲಹಾ ಸಮಿತಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು, ಸರ್ವ ಸದಸ್ಯರು, ಶಿರಗುಪ್ಪಿ ಶುಗರ್ಸ್ನ ಸಿಬ್ಬಂದಿ ವರ್ಗದವರು ಮತ್ತು ಕಲ್ಲಪ್ಪಣ್ಣ ಮಗ್ಗೆನ್ನವರ್ ಅಭಿಮಾನಿಗಳು, ಹಿತೈಷಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಾಂಜ್ರಿಯಿಂದ ಬಸವರಾಜ್ ತಾರ್ದಾಳೆ.